ಅಮಿತ್ ಶಾಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ.
ನಮಸ್ತೆ. ಇವತ್ತು ಕರ್ನಾಟಕ ಸಮತಾವಾದ ಭೀಮ್ ಸೇನೆ ಸಂಘಟನೆ ವತಿಯಿಂದ ಇಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನು ಸಂಸತ್ತಿನಲ್ಲಿ ಅವಹೇಳನ ಮಾತಿನಿಂದ ಅವಮಾನಿಸಿದ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ ಇಂದು ರಾಜೀನಾಮೆ ಆಗ್ರಹಿಸಿ ಸಾಮೂಹಿಕ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಕಾರ್ಯಕರ್ತರು ಹಾಗೂ ನಮ್ಮ ಜಿಲ್ಲಾ ಘಟಕ ಹಾಗೂ ತಾಲೂಕು ಘಟಕ, ಬಾಗಲಕೋಟೆ ಹಾಗೂ ಬೆಳಗಾವಿ, ಬಾದಾಮಿ ಮತ್ತೆ ಕೊಪ್ಪಳ, ಬಿಜಾಪುರ್, ಈ ಎಲ್ಲ ಸಂಘಟನೆಯರು, ನಮ್ಮ ಸಂಘಟನೆಯರು ಭಾಗಿಯಾಗಿದ್ದಾರೆ. ಸೊ ಆ ಉದ್ದೇಶವಾಗಿ ಇವತ್ತು ನಾವು ಅಂಬೇಡ್ಕರ್ನ ನಮ್ಮ ಸಂವಿಧಾನದಲ್ಲಿ ಅವರಿಗೆ ಬೆಲೆ ಇಲ್ದಂಗೆ ಮಾಡ್ತಾರೆ ಅಂತ ಮಾತಾಡಿ, ಅವಹೇಳನದಲ್ಲಿ ಮಾತಾಡಿರುವಂತಹ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾಗೆ ಇವತ್ತು ನಾವು ಅವ್ರನ್ನ ರಾಜೀನಾಮೆಗೆ ಹೊರದು ವಜಾಪಡಿಸಬೇಕು ಅಂತ ನಾನು ಈ ತಮ್ಮ ವೇದಿಕೆಯಲ್ಲಿ ಕೇಂದ್ರದಲ್ಲಿ ಕೇಳ್ಕೊಂತೀನಿ. ಅದೇ ರೀತಿ ನಮ್ಮ ಪ್ರತಿಭಟನೆ ನಮ್ಮ ದಲಿತ ಹಿಂದುಳಿದ ಕಾರ್ಯಕರ್ತರಾಗ್ಬೋದು, ಸಂಘಟನೆಗಳಾಗ್ಬೋದು, ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳಾಗ್ಬೋದು, ಪ್ರತಿಯೊಬ್ರು ನಮ್ಮ ಅಂಬೇಡ್ಕರ್ ಅವರಿಗೆ ಬೆಂಬಲವನ್ನು ಕೊಟ್ಟು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ನಾವು ಕೇಳ್ಕೊಂತೀವಿ. ನಮ್ಮ ಕಾರ್ಯಕರ್ತರುಗಳು ಒಗ್ಗಟ್ಟಾಗಿ ಇನ್ನು ಮುಂದೆ ಹೋರಾಟಕ್ಕೆ ಮೊದಲಾಗಿ ನಿಂತ್ಕೊಬೇಕು ಅಂತ ನಾನು ಈ ಸಭೆಯಲ್ಲಿ ಕೇಳ್ಕೊಂತೀನಿ.
ಈ ನಿಟ್ಟಿನಲ್ಲಿ ತಮ್ಮ ಅನಿಸಿಕೆ, ಅಭಿಪ್ರಾಯ?
ಸರ್, ಈಗ
ಕೇಂದ್ರ ಸರ್ಕಾರಕ್ಕೆ ಏನ್ ಗಡುವು ನೀಡ್ತೀರಿ?
ಸರ್.
ಕ್ಷಮೆ ಕೇಳ್ಬೇಕು ಅಂತೀರಾ, ಇಲ್ಲ ಏನಂತೀರಾ?
ಸರ್, ಈಗ ಅವರು ಅಮಿತ್ ಶಾ ಅವರು ಕ್ಷಮೆ ಕೇಳಬೇಕು ಕೇಂದ್ರ ಸರ್ಕಾರಕ್ಕೆ. ಹಾಗಾಗಿ ನಾವು ಈ ಪ್ರತಿಭಟನೆ ಇಟ್ಕೊಂಡಿದೀವಿ. ಸೊ ಈಗ ಏನಾಗಿದೆ ಅಂದ್ರೆ, ಈಗ ದಲಿತ ಸಂಘಟನೆಗಳು ಜಾಸ್ತಿ ಆಗಿದೆ. ಅವರು ಅಂದಿರೋಂತ ಮಾತುಗಳು ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತ ಆರು ಸಲುವಾಗಿ ಹೇಳಿ, ಅದ್ರ ಬದಲಾಗಿ ರಾಮ ರಾಮ ಅಂತ ಭಜನೆ ಮಾಡಿ ಅಂತ ಹೇಳಿದ್ದಾರೆ. ಅದು ಅವರು ತಪ್ಪು ವಿರೋಧವಾಗಿ ಮಾತಾಡಿರೋದ್ರಿಂದ ನಾವು ಈ ಪ್ರತಿಭಟನೆಗೆ ಆಗ್ರಹಿಸಿ ಈ ಪ್ರತಿಭಟನೆನ ಇಟ್ಕೊಂಡಿದೀವಿ ಸರ್.
ನಡೀತಿದೆ ಸರ್, ಯಾವ ಸಂಘಟನೆಯಿಂದ ಇದು?
ಸರ್, ಇದು ಬಂದು ಕರ್ನಾಟಕ ಸಮತಾವಾದ ಭೀಮ್ ಸೇನೆ ರಾಜ್ಯ ಸಮಿತಿಯಿಂದ ನಡೀತಾ ಇದೆ ಸರ್. ಸರ್, ಇದು ನಮ್ಮ ಹೊಸದಾಗಿ ಮಾಡಿರುವಂತ ಸಂಘಟನೆ ಇದು. ಹಾಗಾಗಿ ರಿಜಿಸ್ಟ್ರೇಷನ್ ನಂಬರ್ ಬಂದಿರಲಿಲ್ಲ. ಈಗ ರಿಜಿಸ್ಟ್ರೇಷನ್ ನಂಬರ್ ಬಂದಿದೆ. ಅದ್ರ ಮುಖಾಂತರ ನಾವು ಅಂಬೇಡ್ಕರ್ ಅವರಿಗೆ ಏನ್ ಸಲ್ಲಿಸಬೇಕು ನಮನನ, ಅದನ್ನ ನಾವು ಈಗ ಈ ಪ್ರತಿಭಟನೆಯಿಂದ ಸಲ್ಲಿಸ್ತಾ ಇದ್ದೀವಿ ಸರ್.
ಯಾರಿಗೆ ಮನವಿ ಕೊಡ್ತೀರಾ ಇವತ್ತು?
ಸರ್, ಸರ್ಕಾರಕ್ಕೆ ಮನವಿ ಇವತ್ತು ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರಿಗೆ ಮನವಿ ಕೊಡ್ತೀವಿ ಸರ್. LM ಅಂತ ರಾಜ್ಯಾಧ್ಯಕ್ಷರು ಸರ್.
ಸಂವಿಧಾನ ರಚನೆ ವಿರೋಧಿ ಅಮಿತ್ ಶಾಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ.